ಕಡೆ.
ನೀಚ, ನನ್ನ ಆಸ್ತಿನೆಲ್ಲ ನಿನ್ನ ಹೆಸರು ಬರ್ಸ್ಕೊಳ್ಳೋದಲ್ಲದೆ ಈಗ ನನ್ ಶೀಲ ಹಾಳು ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ಯಾ? ಅದೆಂದಿಗೂ ಸಾಧ್ಯನೇ ಇಲ್ಲ.
ಜೊತೆ
ಬಲವಂತವಾಗಿ ಈ ಜ್ಯೋತಿನ ಪಡ್ಕೋತೀನಿ ಅನ್ನೋದನ್ನ ಮರ್ತ್ಬಿಡು.
ಜೊತೆ ಹಸಿಸಿದ ಆಸೆಯನ್ನು ಬಯಸಿಕೊಳ್ಳದೆ ಈ ವೈಭವನ ಉದ್ದೇಶ.
ನಿನ್ನ ಉದ್ದೇಶ ಏನು ಅಂತ ನಾನ್ ಚೆನ್ನಾಗಿ ತಿಳ್ಕೊಂಡಿದೀನಿ. ನೀನು ಒಬ್ಬ ಗೋಮುಖ ವ್ಯಾಘ್ರ ಅನ್ನೋದನ್ನ ನಾನ್ ಚೆನ್ನಾಗಿ ತಿಳ್ಕೊಂಡಿದೀನಿ ಕಣೋ.
ಜೊತೆ ಸಮಾಜದಲ್ಲಿ ನಾನೊಬ್ಬನೇ ಗೋಮುಖ ವ್ಯಾಘ್ರನಲ್ಲ, ಎಷ್ಟೋ ಜನ ನನ್ನಂತವರು ದುಡ್ಡು ಮಾಡ್ಕೊಂಡು ಮನೇಲಿ ಕೋಟಿ ಕೋಟಿಯಾಗಿ ಇರ್ಬೇಕಾದ್ರೆ ಅವ್ರ ಮುಂದೆ ನಾನೇ ಮಹಾಜ್ಯೋತಿ.
ಏನೇ ಆದ್ರೂ ಸರಿ, ನಾನೇನು ನಿನಗ್ ದಕ್ಕಲ್ಲ. ನಾನೇನಿದ್ರು, ನನ್ ಪ್ರೀತಿ ಏನಿದ್ರು ಕಿರಣದ್ ಮಾ.
ಅರ್ಥ ಇದ್ದೇನೆ, ಅರ್ಥ ಇದ್ದೇನೆ ಎಣ್ಣೆ. ಈ ಹಸಿತ ಹೆಬ್ಬುಲಿಯ ಮುಂದೆ ನಿಂತು ನೀನು ನಿಂತಿರುವ ನೀನೊಂದು ಬೇಟೆ. ಈ ಬೇಟೆಯನ್ನ ತಿನ್ನದೆ ಈ ಹುಲಿ ಎಂದಿಗೂ ಬಿಡಲಾರದು.
ನಾನೇನೋ ನಿನಗೆ ಅನ್ಯಾಯ ಮಾಡಿದೀನಿ? ಯಾಕೆ ನಾನು ಇಷ್ಟೊಂದು ಚಿತ್ರ ಹಿಂಸೆ ಕೊಡ್ತಿದ್ಯಾ? ಅನ್ಯಾಯವಾಗಿ ನಮ್ಮಪ್ಪನ್ನ ಕೊಂದೆ. ಆ ಕೊಲೆ ಅಪರಾಧನ ಕಿರಣನ್ ಮೇಲೆ ಹಾಕಿ ಅವನ ಜೈಲಿಗೆ ಕಳಿಸ್ದೆ. ನನ್ನ ಆಸ್ತಿನೆಲ್ಲ ನಿನ್ ಹೆಸರಿಗೆ ಬರ್ಸ್ಕೊಂಡೆ. ಈಗ ನನ್ನ ನನ್ ಜೀವನನ ಹಾಳು ಮಾಡ್ಬೇಕು ಅನ್ಕೊಂಡಿದ್ಯಾ? ಅಂತದ್ದು ನಾನೇನೋ ಮಾಡಿದೀನಿ ನಿನ್ಗೆ?
ಜೊತೆ ನೀನು ಅವತ್ತು ಮಾಡಿದ ಅವಮಾನ ಇವತ್ತು ನನ್ನ ಎದೆಯಲ್ಲಿ ದಗ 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 ದಗನೆ ಉರಿತಿದೆ ಜೊತೆ. ನೀನು ಎಷ್ಟೇ ಹೇಳಿದ್ರು ನನ್ನ ಮಾತು ಕೇಳ್ತಾನೆ ಇಲ್ವಲ್ಲ. ಇವತ್ತು ನನ್ನಿಂದ ನಿನ್ನ ಮಾನಭಂಗ ಆಗ್ಲೇಬೇಕು. ಕಮಾನ್ ಜೊತೆ, ಕಮಾನ್ ಜೊತೆ. ಆ ಜೊತೆ ಇವತ್ತು ನನ್ನಿಂದ ತಪ್ಪಿಸ್ಕೊಂಡಿರ್ಬೋದು, ಆದ್ರೆ ಈ ಸಿಂಹ ನಿನ್ನನ್ನು ಬಿಡದೆ ಎಂದಿಗೂ ಇರಲಿಲ್ಲ. ಆ?
ಡಾಕ್ಟರ್, ಇವರ ಜೀವಕ್ಕೆ ಏನು ಅಪಾಯ ಇಲ್ಲ ತಾನೆ?
ಪ್ರಕಾಶ್, ನೀನ್ ತಿಳ್ಕೊಂಡಿರೋ ತರ ಅವ್ರಿಗೆ ಪ್ರಾಣ ಪ್ರಾಣಾಪಾಯಕ್ಕೂ ಏನೂ ತೊಂದರೆ ಇಲ್ಲ.
ಡಾಕ್ಟರ್, ಏನು ತೊಂದ್ರೆ?
ಅವ್ರ ಆಘಾತಕಾರಿ ಘಟನೆಯಿಂದ ಸ್ವಲ್ಪ ಮೂರ್ಛೆ ಹೋಗಿದ್ದಾರೆ ಅಷ್ಟೇ.
ಸರಿ ಡಾಕ್ಟರ್,
ಇನ್ನು ಸ್ವಲ್ಪ ಹೊತ್ತಲ್ಲಿ ಅವ್ರಿಗೆ ಪ್ರಜ್ಞೆ ಬರುತ್ತೆ, ಏನ್ ತೊಂದರೆ ಇಲ್ಲ. Nothing to worry.
ಸರಿ doctor.
ಕಿರಣ ಪ್ರೇಯಸಿ ಜ್ಯೋತಿ ಹುಚ್ಚಿ ಎಂದು ತೀರ್ಮಾನಿಸಿದವಳು ಈ ನಡುರಾತ್ರಿಯಲ್ಲಿ ಪ್ರಕಾಶನ ಕಾರಿಗೆ ಹೇಗೆ ಸಿಕ್ಕಿದಳು?
ಸಾಗರ್, ಏನ್ ಮೌನವಾಗಿ ಯೋಚನೆ ಮಾಡ್ತಾ ಇದೀಯಾ?
ಏನೂ ಇಲ್ಲ ಪ್ರಕಾಶ್, ಇವಳಿಗೆ ಯಾವಾಗ ಪ್ರಜ್ಞೆ ಬರುತ್ತೆ ಅಂತ.
ನೋಡಿ, ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಅವ್ರಿಗೆ ಪ್ರಜ್ಞೆ ಬರುತ್ತೆ, ಏನ್ ತೊಂದರೆ ಇಲ್ಲ.
ಡಾಕ್ಟರ್, ಮೇಡಮ್ ಅವ್ರಿಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ.
ಪ್ರಕಾಶ್, ಇವ್ರು ಯಾರು?
ಡಾಕ್ಟರ್,
ನಿಮ್ಗೆ ಏನಾಗ್ಬೇಕು? ಹೇಗ್ ಸಿಕ್ಕಿದ್ರು?
ಡಾಕ್ಟರ್, ಇವ್ರಿಗೂ ಮೇಡಮ್ ಅವ್ರಿಗೂ ನನಗೂ ಯಾವುದೇ ರೀತಿಯಾದ ಸಂಬಂಧವಿಲ್ಲ. ನಾನು ನೈಟ್ ಡ್ಯೂಟಿ ಮುಗಿಸ್ಕೊಂಡೆ ದಾರಿಯಲ್ಲಿ ಬರ್ಬೇಕಾದ್ರೆ ಎಲ್ಲಿಂದಲೋ ಓಡ್ ಬಂದೆ ನಾನು ಜೀಪ್ಗೆ ಅಡ್ಡಲಾಗಿ ಬಿದ್ದಳು. ಅಡ್ಡಲಾಗಿ ಬಿದ್ದರಿಂದ ದಾರಿಯಲ್ಲಿ ಯಾವ ಹಾಸ್ಪಿಟ್ಲು ಇಲ್ಲವಾದ್ರಿಂದ ನಾನು ಮನೆಗೆ ಕರ್ಕೊಂಡ್ಬಂದು ನಿಮ್ಗೆ ಫೋನ್ ಮಾಡ್ಬೇಕಾಯ್ತು ಡಾಕ್ಟರ್.
ಬೇಷ್, ತುಂಬಾ ಒಳ್ಳೆ ಕೆಲಸ ಮಾಡಿದೀಯ.
ನಾನು ಹೇಗೆ ಇಲ್ಲಿ ಬಂದೆ?
ನೋಡಮ್ಮ, ಪಿ ಎಸ್ ಐ ಪ್ರಕಾಶ್ ಅವರು ನೈಟ್ ಡ್ಯೂಟಿ ಮುಗಿಸ್ಕೊಂಡು ಮನೆ ಬರ್ತಾ ಇರ್ಬೇಕಾದ್ರೆ ನೀವು ಅವ್ರ ಡ್ಯೂಟಿಗೆ ಅಡ್ಡ ಬಂದಿದ್ದೀರಾ. ಅವರು ಮನೆ ಕರ್ಕೊಂಡ್ ಬಂದು ನನ್ನ ಕರೆಸಿ ನಿಮ್ಗೆ ಉಪಚಾರ ಮಾಡಿದಾರಮ್ಮ.
ಧನ್ಯವಾದಗಳು. ನನ್ನನ್ನು ಇಲ್ಲಿ ಕರ್ಕೊಂಡು ಬಂದು ಉಪಚರಿಸಿದ್ದಕ್ಕೆ.
ಅಂದ ಹಾಗೆ ಈ ನಡುರಾತ್ರಿಯಲ್ಲಿ ಎಲ್ಲೋಗ್ತಾ ಇದ್ದಮ್ಮ? ನೀ ಯಾರಮ್ಮ?
ಒಬ್ಬ ಕಾಮುಕ ನನ್ನನ್ನು ಅಟ್ಟಿಸ್ಕೊಂಡು ಬಂದ. ನಾನು ಇವ್ರ ಜೀಪಿಗೆ ಅಡ್ಡ ಬಂದೆ ಅಂತ ಕಾಣಿಸುತ್ತೆ. ನಾನೊಬ್ಳ ಅನಾಥೆ. ನಾನಿನ್ ಬರ್ತೀನಿ.
ನಿಲ್ಲಮ್ಮ ಇಲ್ಲಿ. ಅನಾಥ ಬೇರೆ ಅಂತ ಹೇಳ್ತಾ ಇದೀಯ, ಅನಾಥೆ ಅಂತ ಬೇರೆ ಹೇಳ್ತಾ ಇದೀಯ. ಈ ನಡುರಾತ್ರಿ ಎಲ್ಗಮ್ಮ ಹೋಗ್ತೀಯ?
ನೋಡಿ ಮೇಡಮ್.
ನೀವೇನು ಸಂಕೋಚ ಪಟ್ಟುಕೊಳ್ಳದಿದ್ದರೆ
ಆ ದೈವ ನನ್ನನ್ನು ಎಲ್ಲೇ ಕರ್ಕೊಂಡು ಹೋಗುತ್ತು ಅಲ್ಲಿಗೆ ಹೋಗ್ತೀನಿ.
ನೋಡಿ ಮೇಡಮ್, ನೀವೇನು ಸಂಕೋಚ ಪಟ್ಟುಕೊಳ್ಳದಿದ್ದರೆ ನೀವು ನನ್ನ ಮನೆಯಲ್ಲೇ ಇರಬಹುದು. ಇಲ್ಲಿ ನಿಮ್ಗೆ ಯಾವುದೇ ತರಹದ ತೊಂದರೆಯೂ ಬರಲ್ಲ ಮೇಡಮ್.
ಹೌದಮ್ಮ, ಪ್ರಕಾಶ್ ಅವ್ರು ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ. ಸುತ್ತ ಕಾಮಾಂತರ ತುಂಬಿರುವ ಈ ಪ್ರಪಂಚದಲ್ಲಿ ಒಂದು ಒಂಟಿ ಹೆಣ್ಣು ಬಾಳುವುದು ತುಂಬಾ ಕಷ್ಟ. ಯೋಚನೆ ಮಾಡಿ ನೋಡಮ್ಮ.
ಸರಿ, ನೀವಿಷ್ಟು ಹೇಳ್ತಿದ್ದೀರಾ, ನಾನಿಲ್ಲೇ ಇರ್ತೀನಿ.
ತುಂಬಾ ಸಂತೋಷ ಅಮ್ಮ. ಪ್ರಕಾಶ್, ಮೂರು ಗಂಟೆ ಆಯ್ತು, ನಾನು ಇನ್ನು ಹೊರಡ್ಲಾ?
ಡಾಕ್ಟರ್, ಒಂದ್ ನಿಮಿಷ ಡಾಕ್ಟರ್, ನಾನೇ ಡ್ರಾಪ್ ಕೊಟ್ಟು ಬರ್ತೀನಿ. ಸಾಗರ್, ಏನ್ ಮೌನವಾಗಿ ನಿಂತಿರುವೆ?
ಹಾಗೆ ಸುಮ್ಮನೆ ನಿಂತ್ಕೊಂಡೆ ಪ್ರಕಾಶ್.
ಅಂತೂ ಮೇಡಮ್ ಅವ್ರಿಗೆ ನನ್ನ ಸ್ನೇಹಿತ ಪ್ರಾಣ ಸ್ನೇಹಿತರನ್ನ ಪರಿಚಯ ಮಾಡಿಸ್ಕೊಡೋದ ಮರ್ತೇ ಬಿಟ್ಟಿದೆ. ಮೇಡಮ್, ಇವರು ನನ್ನ ಪ್ರಾಣ ಸ್ನೇಹಿತ ಸಾಗರ್ ಅಂತ. ಸಾಗರ್, ನಾನು ಡಾಕ್ಟ್ರನ್ನ ಡ್ರಾಪ್ ಕೊಟ್ಟು ಬರ್ತೀನಿ ಕಣೋ. ಮೇಡಮ್ ಅವ್ರಿಗೆ ಒಂದು ಉಳ್ಕೊಳ್ಳೋಕೆ ಒಂದು ಬೆಡ್ರೂಮ್ ವ್ಯವಸ್ಥೆ ಮಾಡ್ಕೊಡೋ.
ಆಯ್ತು, ಹೋಗಿ ಬಾ ಪ್ರಕಾಶ್, ನಾನು ವ್ಯವಸ್ಥೆ ಮಾಡ್ತೀನಿ.
ಬನ್ನಿ ಡಾಕ್ಟರ್.
ಓಕೆ, ನಡಿ ಹೋಗೋಣ ಬರು ಪ್ರಕಾಶ್. ನೋಡಮ್ಮ, ವಿಶ್ರಾಂತಿ ಪಡ್ಕೊಳ್ಳಮ್ಮ.
ನೀವು ಸಾಗರ್ ಈ ಸ್ಥಿತಿನಲ್ಲಿ ಅಂದ ಹಾಗೆ
ವಿಧಿಯು ಬರೆ ವಿಧಿಯು ಬರೆದ ಬಾಳಿನ ದುರಂತ ನನ್ನ ಜೀವನದಲ್ಲಿ ನಡೆದು ಹೋಯಿತಮ್ಮ.
ಅದ್ ಸರಿ, ನಿಮ್ ನಿಮ್ ತಂಗಿಯಲ್ಲಿ ಅಂದ್ರೆ ನನ್ನ ಗೆಳತಿಯಲ್ಲಿ?
ನನ್ನ ತಂಗಿ ಸುಧಾ ದೇವರ ಪ್ರೀತಿಗೆ ಪಾತ್ರಳಾದಳಮ್ಮ.
ಅಯ್ಯೋ, ಇದೆಲ್ಲ ಹೇಗಾಯ್ತು?
ಹೋಗ್ಲಿ ಬಿಡಮ್ಮ, ಇದೆಲ್ಲ ದೇವರು ರಚಿಸಿದ ಆ ವಿಧಿ ಲಿಖಿತದಲ್ಲಿ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಅದು ಸರಿ, ಈ ನಡುರಾತ್ರಿಯಲ್ಲಿ ನೀನು ಎಲ್ಲಿಗೆ ಹೊರಡೋಗ್ತಿದ್ದಮ್ಮ?
ಆ ವೈಭವ್ ನನ್ನ ತಂದೆನ ಕೊಲೆ ಮಾಡಿ ಆ ಆಪಾದನೆನ ಕಿರಣನ್ ಮೇಲೆ ಹಾಕಿ ಅವನ ಜೈಲಿಗೆ ಹೋಗಕ್ ಮಾಡ್ದ. ನನ್ನ ಆಸ್ತಿನೆಲ್ಲ ನನ್ನ ಕೈಯಿಂದ ಬಲವಂತವಾಗಿ ಸಹಿ ಮಾಡಿಸ್ಕೊಂಡು ಕೊನೆ ನನಗೆ ಬಲ ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟ. ಅವನಿಂದ ತಪ್ಪಿಸ್ಕೊಂಡು ಓಡ್ ಬರ್ಬೇಕಾದ್ರೆ ಇವ್ರ ಜೀಪಗಟ್ಟ ಬಂದೆ ನಾನು.
ವೈ
ಆಮೇಲೆ ಏನೇನಾಯ್ತು ಅಂತ ನಿಮ್ಗೆ ಗೊತ್ತಿದೆ.
ವೈಭವ, ನಿನ್ನ ಕಾಲ ಸಮೀಪಿಸುತ್ತಾ ಬಂದಿದೆ.
ಹ್ಮ್
ಜ್ಯೋತಿ, ನಿನಗೆ ಇಲ್ಲಿ ಯಾವುದೇ ತರಹದ ತೊಂದರೆ ಇಲ್ಲ. ಇಲ್ಲಿ ನೆಮ್ಮದಿಯಾಗಿ ಇರುವುದಮ್ಮ.
ಹ್ಮ್ ನಾನಿಲ್ಲಿ ಎಷ್ಟು ದಿನ ಅಂತ ಇರೋದಕ್ಕೆ ಸಾಧ್ಯ ಹೇಳಿ? ಮತ್ತೆ ಅವ್ರು ಬೇರೆ ಪೊಲೀಸರು, ನನ್ನ ಕತೆನ ಅವ್ರು ಕಂಡಿಡಿಯಲ್ಲ ಅಂತ ಅನ್ಕೊಂಡಿದ್ದೀರಾ?
ನೋಡಮ್ಮ, ನಿನ್ನ ನಿಜಾಂಶವು ಗೊತ್ತಾಗದಾಗಿ ನಾನು ನೋಡ್ಕೋತೀನಿ.
ನೀನು ಯಾರು ಎಂಬುದು ಪ್ರಕಾಶನಿಗೆ ಗೊತ್ತಾಗಬಾರದು. ನೀನು ಯಾರೆಂಬ ರಹಸ್ಯ ಗೊತ್ತಾಗದ ಹಾಗೆ ನೋಡಿಕೊಳ್ಳುವ ಭಾರ ನನ್ನದು. ಆದರೆ ಒಂದು ವಿಚಾರ, ನಾನು ನೀನು ಯಾರಿಗೂ ಹೇಳುವುದಿಲ್ಲ ಎಂದು ನನಗೆ ಮಾತನ್ನು ಕೊಡು.
ಆಯ್ತಣ್ಣ.
ನೋಡಮ್ಮ, ಇಂದಿನಿಂದ ನಿನ್ನ ಹೆಸರು ಜ್ಯೋತಿಯಲ್ಲ, ಆಶಾ. ಆಶಾ.
ತಂಗಿಯ ಬಾಳ ಬೆಳಕು ಮಾಡಿಸಲು ಪಣ ತೊಟ್ಟಿರುವ ಅಣ್ಣ, ತಂಗಿಯ ಬಾಳ ಬೆಳಕು ಮೂಡಿಸಲು ಪಣ ತೊಟ್ಟಿರುವ ಅಣ್ಣ, ವಿಧಿ ಬರೆದ ಬರಹದಲ್ಲಿ ಜ್ಯೋತಿಯಾದಳ ಆಶಾ, ಜ್ಯೋತಿಯಾದಳ ಜ್ಯೋತಿಯ ಆಶಾ.
ಆಯ್ತಣ್ಣ, ಈ ನಿನ್ನ ಉಪಕಾರನ ನಾನು ಯಾವತ್ತೂ ಮರೆಯೋದಿಲ್ಲ.
ಇದರಲ್ಲಿ ಉಪಕಾರ ಏನಮ್ಮ ಬಂತು? ಒಬ್ಬ ಅಣ್ಣ ಒಬ್ಬ ತಂಗಿಗೋಸ್ಕರ ಮಾಡುವ ಕರ್ತವ್ಯ. ನಡಿಯಮ್ಮ, ನೀನು ಉಳ್ಕೊಳ್ಳೋದಕ್ಕೆ ರೂಮ್ ವ್ಯವಸ್ಥೆ ಮಾಡ್ತೀನಿ. ಪ್ರಕಾಶ್ ಬರುವ ವೇಳೆ ಆಯ್ತು.
ಆಯ್ತಣ್ಣ.